Hi friends, welcome back to my channel Arun Academy. Friends, ನಾವು RPF constable ಮತ್ತು SSC GDಗೆ ಸಂಬಂಧಪಟ್ಟ ಹಾಗೆ ಕ್ವಶನ್ ಸೀರೀಸ್ನ ಮಾಡ್ತಾ ಇದ್ದೀವಿ. ಇದು ಮೂರನೇ ಕ್ಲಾಸ್. ಹಿಂದಿನ ಎರಡು ಕ್ಲಾಸ್ಗಳನ್ನು ನೀವು ನೋಡಿಲ್ಲ ಅಂದರೆ ಹೋಗಿ ನೋಡಿ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈ ಎಲ್ಲ ವಿಡಿಯೋಗಳಲ್ಲಿ RPF constable ಮತ್ತು SSC GDಗೆ ಸಂಬಂಧಪಟ್ಟ ಹಾಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಡಿಸ್ಕಷನ್ ಮಾಡಲಾಗುತ್ತೆ. ಸೊ ಯಾರಾದರೂ ಹೊಸರು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಟೆಲಿಗ್ರಾಮ್ ಚಾನಲ್ಗಳಿಗೆ ಜಾಯ್ನ್ ಆಗಿ. ಈ Arun Academy Telegram ಚಾನಲ್ನಲ್ಲಿ ಗೌರ್ಮೆಂಟ್ ಜಾಬ್ಗೆ ಸಂಬಂಧಪಟ್ಟ ಹಾಗೆ ನೋಟಿಫಿಕೇಷನ್ಗಳು, PDFಗಳು ಮತ್ತು ಇಂಪಾರ್ಟೆಂಟ್ ನೋಟಿಸ್ಗಳನ್ನು ಇಲ್ಲಿ ಅಪ್ಡೇಟ್ ಮಾಡಲಾಗುತ್ತೆ. ಹಾಗೆ ಇಲ್ಲಿ ಕೆಳಗಡೆ ಕಾಣ್ತಿರುವಂಥ Arun Academy job update ಹೊಸ ಚಾನಲ್ನಲ್ಲಿ ಪ್ರೈವೇಟ್ ಜಾಬ್ಗೆ ಸಂಬಂಧಪಟ್ಟ ಹಾಗೆ ಅಪ್ಡೇಟ್ಗಳನ್ನು ನೀಡಲಾಗುತ್ತೆ. ನೀವೇನಾದರೂ ಪ್ರೈವೇಟ್ ಜಾಬನ್ನು ಹುಡುಕ್ತಾ ಇದ್ದರೆ ಈ ಚಾನಲ್ಗೆ ಜಾಯ್ನ್ ಆಗಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಎರಡೂ ಚಾನಲ್ಗಳಿಗೆ ಜಾಯ್ನ್ ಆಗಿ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಬನ್ನಿ ಈಗ RPF constable ಮತ್ತು SSC GDಯಲ್ಲಿ ಕೇಳುವಂಥ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಡಿಸ್ಕಷನ್ ಮಾಡೋಣ. ಮೊದಲನೇ ಪ್ರಶ್ನೆ, ನರ್ಮದಾ ನದಿ ಎಲ್ಲಿ ಉಗಮವಾಗುತ್ತದೆ? ಆಪ್ಷನ್ ಎ ಟಿಬೆಟ್ ಕೈಲಾಸ ಪರ್ವತ, ಆಪ್ಷನ್ ಬಿ ಮೈಕಲ್ ಶ್ರೇಣಿ, ಆಪ್ಷನ್ ಸಿ ಚಮುಯಂಗ್ಟನ್, ಆಪ್ಷನ್ ಡಿ ಮಹಾಬಲೇಶ್ವರ. ನೋಡಿ, ಎಕ್ಸಾಮ್ನಲ್ಲಿ ನದಿಗಳ ಮೇಲೆ ಒಂದು ಕ್ವಶನ್ ಇದ್ದೇ ಇರುತ್ತೆ. ಸೊ ಎಲ್ಲ ನದಿಗಳ ಉಗಮ ಸ್ಥಾನ ಮತ್ತು ಉಪನದಿಗಳನ್ನು ನೋಡ್ಕೊಳ್ಳಿ. ಸೊ ಈ ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮೈಕಲ್ ಶ್ರೇಣಿ. ನೋಡಿ, ನರ್ಮದಾ ನದಿ ಬಗ್ಗೆ ನೋಡೋದಾದರೆ ಇದು ಮಧ್ಯಪ್ರದೇಶದ ಮೈಕಲ್ ಶ್ರೇಣಿಯ ಅಮರಕಂಟಕದಲ್ಲಿ ಉಗಮವಾಗುತ್ತೆ. ಹಾಗೆ ಮೈಕಲ್ ಶ್ರೇಣಿಯಲ್ಲಿ ವಿಂಧ್ಯ ಪರ್ವತ ಮತ್ತು ಸಾತ್ಪುರ್ ಪರ್ವತಗಳು ಬಂದು ಸೇರ್ತವೆ. ಇದನ್ನು ಕೂಡ ಎಕ್ಸಾಮಲ್ಲಿ ಕೇಳಿದರೆ ವಿಂಧ್ಯ ಪರ್ವತ ಮತ್ತು ಸಾತ್ಪುರ್ ಪರ್ವತ ಸೇರುವ ಜಾಗ ಯಾವುದು ಅಂತ ಕೇಳಿದಾಗ ನಿಮ್ಮ ಆನ್ಸರ್ ಮೈಕಲ್ ಶ್ರೇಣಿ ಆಗಿರಬೇಕು, ನೆನ್ಪಿಟ್ಕೊಳ್ಳಿ. ಮತ್ತೆ ನೋಡಿ, ನರ್ಮದಾ ನದಿ ಭಾರತದಲ್ಲಿ ಪಶ್ಚಿಮಕ್ಕೆ ಹರಿಯುವ ಅತಿ ಉದ್ದವಾದ ನದಿಯಾಗಿದೆ. ಈ ನರ್ಮದಾ ನದಿ ಭಾರತದ ಮಧ್ಯಭಾಗದಲ್ಲಿ ಹರಿಯೋದ್ರಿಂದ ಭಾರತವನ್ನು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಎಂಬ ವಿಭಜನೆಯನ್ನು ಮಾಡುತ್ತೆ. ಮತ್ತು ಈ ನರ್ಮದಾ ನದಿಯ ಉದ್ದ 1312 ಕಿಲೋಮೀಟರ್. ಇದು ಪಶ್ಚಿಮಕ್ಕೆ ಹರಿದು ಮಧ್ಯಪ್ರದೇಶ್ ಮತ್ತು ಗುಜರಾತ್ ಮೂಲಕ ಹಾದು ಹೋಗಿ ಅರಬ್ಬಿ ಸಮುದ್ರಕ್ಕೆ ಸೇರುತ್ತೆ. ಹಾಗೆ ಈ ನರ್ಮದಾ ನದಿಯ ಪ್ರಮುಖ ಉಪನದಿಗಳು ದುಬಿ, ತವಾ, ಶೇರ್, ತೇಮೂರ್, ಸೈನೇರ್, ಶಕ್ಕರ್, ಸಿಂಗ್ಲಿ ಇವೆಲ್ಲ ಪ್ರಮುಖ ಉಪನದಿಗಳು. ನೋಡಿ, ನಾವು ಎಕ್ಸಾಮ್ ಪ್ರಾಸ್ಪೆಕ್ಟಿವಿಂದ ಒಂದು ನದಿಯನ್ನು ಈ ರೀತಿಯಾಗಿ ಕಲಿಬೇಕಾಗತ್ತೆ. ಅದರ ಉಗಮ ಸ್ಥಾನ, ಅದು ಎಲ್ಲಿ ಹರಿಯುತ್ತೆ, ಯಾವ ಸಮುದ್ರಕ್ಕೆ ಹೋಗಿ ಸೇರುತ್ತೆ ಮತ್ತು ಅದರ ಉಪನದಿಗಳು ಯಾವುದು, ಯಾವ ರಾಜ್ಯಗಳಲ್ಲಿ ಹರಿಯುತ್ತೆ, ಇವೆಲ್ಲವನ್ನು ನೋಡಬೇಕಾಗತ್ತೆ. ಸೊ I hope ನಿಮಗೆ ನರ್ಮದಾ ನದಿ ಬಗ್ಗೆ ಗೊತ್ತಾಯಿತು ಅಂದ್ಕೊಳ್ತೀನಿ. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ GI tag ಪಡೆದ ಮೊದಲ ಉತ್ಪನ್ನವನ್ನು ಹೆಸರಿಸಿ. ಆಪ್ಷನ್ಗಳನ್ನು ನೋಡಿ. Option A Darjeeling tea, option B Kanchipuram ರೇಷ್ಮೆ, ಆಪ್ಷನ್ ಸಿ ಮೈಸೂರು ರೇಷ್ಮೆ, ಆಪ್ಷನ್ ಡಿ ಆಲ್ಫೆನೋಸ್ ಮಾವು. ಇದಕ್ಕೆ right answer option A Darjeeling tea.
ನೋಡಿ, GI tag ಅಂದರೆ ಭೌಗೋಳಿಕ ಸೂಚನೆ ಅಂತ, ಇಂಗ್ಲೀಷ್ನಲ್ಲಿ ಜಿಯೋಗ್ರಫಿಕಲ್ ಇಂಡಿಕೇಶನ್ ಅಂತ ಕರೀತಾರೆ. ಈ ಭೌಗೋಳಿಕ ಸೂಚನೆ ಅಂದರೆ ನೋಡಿ, ಒಂದು ವಸ್ತು ಭೌಗೋಳಿಕ ಮೂಲದಲ್ಲಿ ಫೇಮಸ್ ಆದರೆ ಅಥವಾ ಖ್ಯಾತಿಯನ್ನು ಹೊಂದಿದರೆ ಅಂತಹ ವಸ್ತುಗಳಿಗೆ GI ಟ್ಯಾಗನ್ನು ನೀಡಲಾಗುತ್ತೆ. ಆ ವಸ್ತುಗಳಿಂದ ಆ ಭೌಗೋಳಿಕ ಪ್ರದೇಶ ಖ್ಯಾತಿಯನ್ನು ಹೊಂದುತ್ತೆ. ಹೀಗೆ ನಮ್ಮ ಭಾರತದಲ್ಲಿ ಮೊದಲ GI tag ಪಡೆದ ಉತ್ಪನ್ನ ಡಾರ್ಜಿಲಿಂಗ್ ಟೀ. ಇದಕ್ಕೆ 2004ರಲ್ಲಿ ಪ್ರಸಿದ್ಧ ಪಾನೀಯ ಎಂದು ಗುರುತಿಸಿ GI ಟ್ಯಾಗನ್ನು ನೀಡಲಾಗುತ್ತೆ. ಹೀಗೆ ನಮ್ಮ ಭಾರತದಲ್ಲಿ 2024ರಂತೆ 635 ಉತ್ಪನ್ನಗಳಿಗೆ GI ಟ್ಯಾಗನ್ನು ನೀಡಲಾಗಿದೆ. ಈ GI ಟ್ಯಾಗನ್ನು ಹೆಚ್ಚು ಹೊಂದಿರುವ ನಮ್ಮ ಭಾರತದ ರಾಜ್ಯಗಳು ಮೊದಲನೇದು ಉತ್ತರ ಪ್ರದೇಶ್, ಎರಡನೇದು ತಮಿಳುನಾಡು. ಇದನ್ನು ಕೂಡ ಎಕ್ಸಾಮ್ಲಿ ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯು ಡ್ಯಾಶ್ ಅನ್ನು ಭಾರತದ ಮೊದಲ ಕೃತಕ ಉಪಗ್ರಹವಾಗಿ ಬಾಹ್ಯಾಕಾಶಕ್ಕೆ ಉಡಾವಣೆ ಮಾಡಿತು. ಆಪ್ಷನ್ ನೋಡಿ, Option A RISAT, option B Aryabhata, option C Bhaskar, option D Rohini. ಇದಕ್ಕೆ right answer option B Aryabhata. ನೋಡಿ, ನಮ್ಮ ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯಾಗಿರುವಂಥ ಇಸ್ರೋ 1975 ಏಪ್ರಿಲ್ 19ರಂದು ತನ್ನ ಮೊದಲ ಕೃತಕ ಉಪಗ್ರಹವನ್ನು ಉಡಾವಣೆ ಮಾಡುತ್ತೆ. ಅದರ ಹೆಸರು ಆರ್ಯಭಟ. ಈ ಆರ್ಯಭಟವನ್ನು ರಷ್ಯಾ ದೇಶದ ಉಡಾವಣಾ ವಾಹನವಾಗಿರುವಂಥ ಕಾಸ್ಮೋಸ್ 3 ಎಂಬ ರಾಕೆಟನ್ನು ಬಳಸಿ ಬಾಹ್ಯಾಕಾಶಕ್ಕೆ ಯಶಸ್ವಿಯಾಗಿ ಸೇರಿಸುತ್ತೆ. ಹಾಗೆ ಇಲ್ಲಿ ಒಂದು ವೇಳೆ ವಿಶ್ವದ ಮೊದಲ ಉಪಗ್ರಹ ಯಾವುದು ಅಂತ ಕೇಳಿದಾಗ ನಿಮ್ಮ ಆನ್ಸರ್ ಸ್ಪುಟ್ನಿಕ್ ಆಗಿರಬೇಕು. ಈ ಸ್ಪುಟ್ನಿಕ್ಕನ್ನು 1957ರಲ್ಲಿ ಅಮೇರಿಕಾ ದೇಶದವರು ಉಡಾವಣೆಯನ್ನು ಮಾಡ್ತಾರೆ. ಈ ಅಮೇರಿಕಾ ದೇಶದ ಬಾಹ್ಯಾಕಾಶ ಸಂಸ್ಥೆಯ ಹೆಸರು ನಾಸಾ ಅಂತ. ಹಾಗೆ ನಮ್ಮ ಭಾರತದ ಬಾಹ್ಯಾಕಾಶ ಸಂಸ್ಥೆಯ ಹೆಸರು ಇಸ್ರೋ. ಇದು ಸ್ಥಾಪನೆ ಆಗಿದ್ದು ಆಗಸ್ಟ್ 15, 1969ರಲ್ಲಿ. ನೋಡಿ, ನಮ್ಮ ದೇಶದಲ್ಲಿ ಉಪಗ್ರಹ, ರಾಕೆಟ್ ಮತ್ತು ಡಿಫೆನ್ಸ್ ವೆಪನ್ಗಳನ್ನು ತಯಾರು ಮಾಡೋರು DRDO. ಈ DRDO ಅಂದರೆ ಡಿಫೆನ್ಸ್ ರಿಸರ್ಚ್ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಅಂತ. ಇದು ಸ್ಥಾಪನೆ ಆಗಿದ್ದು 1958ರಲ್ಲಿ. ಇದನ್ನು ಕೂಡ ಎಕ್ಸಾಮಲ್ಲಿ ತುಂಬ ಸಲ ಕೇಳಿದ್ದಾರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್. ಇದು ಎಕ್ಸಾಮಲ್ಲಿ ಪದೇ ಪದೇ ಕೇಳ್ತಿರ್ತಾರೆ. ಭಾರತದಲ್ಲಿ ಖಾರಿಫ್ ಋತುವು ಈ ಕೆಳಗಿನವುಗಳಲ್ಲಿ ಯಾವ ಬೆಳೆಯ ಕೃಷಿಗೆ ಸಂಬಂಧಿಸಿದೆ? ಆಪ್ಷನ್ ಎ ಗೋಧಿ, ಆಪ್ಷನ್ ಬಿ ಅಕ್ಕಿ, ಆಪ್ಷನ್ ಸಿ ಬೇಳೆಕಾಳುಗಳು, ಆಪ್ಷನ್ ಡಿ ಬಾರ್ಲಿ. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಬಿ ಅಕ್ಕಿ. ನೋಡಿ, ನಮ್ಮ ಭಾರತದಲ್ಲಿ ಮೂರು ರೀತಿಯ ಬೆಳೆ ಋತುಗಳಿವೆ: ಖಾರಿಫ್ ಬೆಳೆಗಳು, ರಾಬಿ ಬೆಳೆಗಳು ಮತ್ತು ಜೈದ್ ಬೆಳೆಗಳು. ಇದರಲ್ಲಿ ಮೊದಲನೇದು ಖಾರಿಫ್ ಬೆಳೆ. ಈ ಖಾರಿಫ್ ಬೆಳೆಗಳನ್ನು ಮಳೆಗಾಲದ ಪ್ರಾರಂಭದಲ್ಲಿ ಬಿತ್ತನೆಯನ್ನು ಮಾಡ್ತಾರೆ. ಹಾಗೆ ಮಳೆಗಾಲದ ಕೊನೆಯಲ್ಲಿ ಕಟಾವನ್ನು ಮಾಡ್ತಾರೆ ಅಥವಾ ಕೊಯ್ಲನ್ನು ಮಾಡ್ತಾರೆ. ಸೊ ಹಾಗಾಗಿ ಈ ಖಾರಿಫ್ ಬೆಳೆಗಳನ್ನು ಮುಂಗಾರು ಬೆಳೆಗಳು ಅಂತ ಕರೀತಾರೆ. ಈ ಖಾರಿಫ್ ಬೆಳೆಯ ಪ್ರಮುಖ ಬೆಳೆಗಳು ಮೆಕ್ಕೆಜೋಳ, ಅಕ್ಕಿ, ಕಬ್ಬು, ಹತ್ತಿ, ನೆಲಗಡಲೆ, ಅರಿಶಿಣ. ಇವೆಲ್ಲ ಖಾರಿಫ್ ಬೆಳೆಯ ಪ್ರಮುಖ ಬೆಳೆಗಳು, ನೆನ್ಪಿಟ್ಕೊಳ್ಳಿ.
ನೆಕ್ಸ್ಟ್ ಎರಡನೇದು ರಾಬಿ ಬೆಳೆ. ಈ ರಾಬಿ ಬೆಳೆಗಳನ್ನು ಅಕ್ಟೋಬರ್ ಮತ್ತು ನವೆಂಬರ್ನ ಮಧ್ಯದಲ್ಲಿ ಬಿತ್ತಲಾಗತ್ತೆ. ಹಾಗೆ ಈ ರಾಬಿ ಬೆಳೆಗಳನ್ನು ಚಳಿಗಾಲದ ಬೆಳೆಗಳು ಅಂತ ಕರೀತಾರೆ. ಹಾಗೆ ಈ ಋತುವಿನ ಪ್ರಮುಖ ಬೆಳೆಗಳು ಗೋಧಿ, ಸಾಸಿವೆ, ಬಾರ್ಲಿ, ಅವರೆಕಾಳು, ಕಡಲೆ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಇವೆಲ್ಲ ರಾಬಿ ಬೆಳೆಯ ಪ್ರಮುಖ ಬೆಳೆಗಳು. ನೆಕ್ಸ್ಟ್ ಜೈದ್ ಬೆಳೆ. ಈ ಜೈದ್ ಬೆಳೆಗಳನ್ನು ಖಾರಿಫ್ ಬೆಳೆ ಮತ್ತು ರಾಬಿ ಬೆಳೆಗಳ ನಡುವಿನ ಸಮಯದಲ್ಲಿ ಇವುಗಳನ್ನು ಬೆಳೆಸಲಾಗುತ್ತೆ. ಇವುಗಳನ್ನು ಹೆಚ್ಚಾಗಿ ಬೇಸಿಗೆಗಾಲದಲ್ಲಿ ಬೆಳೆಸ್ತಾರೆ. ಇದರ ಪ್ರಮುಖ ಬೆಳೆಗಳು ಕುಂಬಳಕಾಯಿ, ಟೊಮ್ಯಾಟೊ, ಹಾಗಲಕಾಯಿ, ಸೌತೆಕಾಯಿ. ಇವೆಲ್ಲ ಖಾರಿಫ್, ರಾಬಿ ಮತ್ತು ಜೈದ್ ಬೆಳೆಗಳನ್ನು ನೋಡ್ಕೊಳ್ಳಿ. ಎಕ್ಸಾಮಲ್ಲಿ ಇದ್ರ ಮೇಲೆ ಕ್ವಶನ್ ಇದ್ದೇ ಇರುತ್ತೆ. ನೆಕ್ಸ್ಟ್ ಕ್ವಶನ್, ರೈಲ್ವೆ ಮಂಡಳಿಯ ಮೊದಲ ಮಹಿಳಾ ಅಧ್ಯಕ್ಷರಾಗಿ ಯಾರನ್ನ ನೇಮಿಸಲಾಗಿದೆ? Option A Jayavarma Sinha, option B Manju Gupta, option C M Kalavathi, option D Kalyani Chadha. ಇದಕ್ಕೆ right answer option A Jayavarma Sinha. ನೋಡಿ, ಜಯವರ್ಮ ಸಿನ್ಹಾರವರು ಭಾರತೀಯ ರೈಲ್ವೆ ಮಂಡಳಿಯ ಮೊದಲ ಮಹಿಳಾ ಅಧ್ಯಕ್ಷರಾಗಿ ಸೆಪ್ಟೆಂಬರ್ 1, 2023ರಂದು ನೇಮಕಗೊಂಡರು. ನಂತರ ಅವರು ಆಗಸ್ಟ್ 31, 2024ರವರೆಗೆ ತಮ್ಮ ಸೇವೆಯನ್ನು ಸಲ್ಲಿಸಿದರು. ಇವ್ರ ಬಗ್ಗೆ ಯಾಕೆ ಎಕ್ಸಾಮಲ್ಲಿ ಕೇಳ್ತಾರೆ ಅಂದರೆ, ಇವರು ಅಧ್ಯಕ್ಷರಾಗಿರುವಂಥ ಟೈಮಲ್ಲಿಯೇ ಒಡಿಶಾದ ರೈಲು ದುರಂತ ನಡೆಯುತ್ತೆ. ಹಾಗಾಗಿ ಇವ್ರ ಬಗ್ಗೆ ಎಕ್ಸಾಮಲ್ಲಿ ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. ಈ ಭಾರತೀಯ ರೈಲ್ವೆ ಮಂಡಳಿಯನ್ನು ಸ್ವತಂತ್ರದ ಪೂರ್ವ 1922ರಲ್ಲಿ ಸ್ಥಾಪಿಸಲಾಗುತ್ತೆ. ಇದರ ಮೊದಲ ಅಧ್ಯಕ್ಷರಾಗಿದ್ದವರು ಸರ್ ಕ್ಲೆಮೆಂಟ್ ಹಿಂಡ್ಲಿ. ಹಾಗೆ ಸ್ವತಂತ್ರದ ನಂತರ ಈ ರೈಲ್ವೆ ಮಂಡಳಿ ಅಧ್ಯಕ್ಷರಾದವರು ಎಸ್.ಬಿ. ಬದ್ವರ್. ಹಾಗೆ ಈ ರೈಲ್ವೆ ಮಂಡಳಿಯ ಪ್ರಸ್ತುತ ಅಧ್ಯಕ್ಷರು ಅಥವಾ CEO ಆದವರು ನಿತೀಶ್ ಕುಮಾರ್. ಇವರು ರೀಸೆಂಟಾಗಿ ಅಪಾಯಿಂಟ್ ಆಗಿದ್ದಾರೆ. ಇವ್ರ ಬಗ್ಗೆ ಎಕ್ಸಾಮಲ್ಲಿ ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. ಮತ್ತು ನಿಮಗೆ ಈ ಕ್ಲಾಸ್ಗಳ PDF ಬೇಕು ಅಂದರೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಜಾಯ್ನ್ ಆಗಿ. ನೆಕ್ಸ್ಟ್ ಕ್ವಶನ್, ಟಿ ಬಾಲಸರಸ್ವತಿ ಈ ಕೆಳಗಿನವುಗಳಲ್ಲಿ ಯಾವ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ? Option A Kathakali, option B Kathak, option C Bharatanatyam, option D Odissi. ಇದಕ್ಕೆ right answer option C Bharatanatyam. ನೋಡಿ, ನಮ್ಮ ಭಾರತದಲ್ಲಿ ಒಟ್ಟು 8 ಕ್ಲಾಸಿಕಲ್ ಡ್ಯಾನ್ಸ್ ಇದೆ. ಕನ್ನಡದಲ್ಲಿ ಶಾಸ್ತ್ರೀಯ ನೃತ್ಯಗಳು ಅಂತ ಕರೀತಾರೆ. ಅದರಲ್ಲಿ ಮೊದಲನೇದು ಕಥಕ್. ಕಥಕ್ ಉತ್ತರ ಪ್ರದೇಶದ ಕ್ಲಾಸಿಕಲ್ ಡ್ಯಾನ್ಸ್. ಎರಡನೇದು ಭರತನಾಟ್ಯ. ಭರತನಾಟ್ಯ ತಮಿಳುನಾಡಿನ ಕ್ಲಾಸಿಕಲ್ ಡ್ಯಾನ್ಸ್. ಕಥಕ್ಕಳಿ ಕೇರಳದ ಕ್ಲಾಸಿಕಲ್ ಡ್ಯಾನ್ಸ್. ಮೋಹಿನಿಯಾಟ್ಟಂ ಕೂಡ ಕೇರಳದ ಕ್ಲಾಸಿಕಲ್ ಡ್ಯಾನ್ಸ್. ಕುಚಿಪುಡಿ ಆಂಧ್ರ ಪ್ರದೇಶದ ಕ್ಲಾಸಿಕಲ್ ಡ್ಯಾನ್ಸ್. ಮಣಿಪುರಿ ಮಣಿಪುರದ ಕ್ಲಾಸಿಕಲ್ ಡ್ಯಾನ್ಸ್. ಒಡಿಸ್ಸಿ ಒಡಿಸ್ಸಾದ ಕ್ಲಾಸಿಕಲ್ ಡ್ಯಾನ್ಸ್. ಸತ್ರಿಯ ಅಸ್ಸಾಂನ ಕ್ಲಾಸಿಕಲ್ ಡ್ಯಾನ್ಸ್ ಆಗಿರುತ್ತೆ. ಈ ಕ್ಲಾಸಿಕಲ್ ಡ್ಯಾನ್ಸ್ಗಳು ಮತ್ತು ಅವು ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿದೆ ಅನ್ನೋದನ್ನ ಸರಿಯಾಗಿ ನೋಡ್ಕೊಳ್ಳಿ. ಯಾಕಂದರೆ SSC GDಗೆ ತುಂಬಾ ಫೇವ್ರೇಟ್ ಆಗಿರುವಂಥ ಟಾಪಿಕ್ ಇದು. ಇದರ ಮೇಲೆ ಕ್ವಶನ್ ಇದ್ದೇ ಇರುತ್ತೆ, ನೋಡ್ಕೊಳ್ಳಿ.
ನೆಕ್ಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ಭಾರತ ಸಂವಿಧಾನದ ಯಾವ ಅನುಸೂಚಿಯಲ್ಲಿ ಸಮವರ್ತಿ ಪಟ್ಟಿಯನ್ನು ನೀಡಲಾಗಿದೆ? ಆಪ್ಷನ್ ಎ 7ನೇ ಅನುಸೂಚಿ, ಆಪ್ಷನ್ ಬಿ 5ನೇ ಅನುಸೂಚಿ, ಆಪ್ಷನ್ ಸಿ 8ನೇ ಅನುಸೂಚಿ, ಆಪ್ಷನ್ ಡಿ 10ನೇ ಅನುಸೂಚಿ. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಎ 7ನೇ ಅನುಸೂಚಿ. ನೋಡಿ, ನಮ್ಮ ಮೂಲ ಸಂವಿಧಾನದಲ್ಲಿ ಒಟ್ಟು 8 ಅನುಸೂಚಿಗಳಿದ್ವು. ಈಗ ಪ್ರಸ್ತುತ ಸಂವಿಧಾನದಲ್ಲಿ 12 ಅನುಸೂಚಿಗಳಿವೆ. ಆ 12 ಅನುಸೂಚಿಗಳನ್ನು ನಾನಿಲ್ಲಿ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಅದರಲ್ಲಿ 7ನೇ ಅನುಸೂಚಿ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಅಧಿಕಾರ ಹಂಚಿಕೆ ಅಂತ ಇದೆ. ಈ ಅಧಿಕಾರವನ್ನು ನಾವು 3 ಪಟ್ಟಿಗಳಾಗಿ ಹಂಚಿಕೆ ಮಾಡ್ತೀವಿ. ಒಂದನೇದು ಕೇಂದ್ರ ಪಟ್ಟಿ, ಎರಡನೇದು ರಾಜ್ಯ ಪಟ್ಟಿ, ಮೂರನೇದು ಸಮವರ್ತಿ ಪಟ್ಟಿ. ಈ ಕೇಂದ್ರ ಪಟ್ಟಿಯಲ್ಲಿ 100 ವಿಷಯಗಳಿವೆ. ಈ 100 ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಅಧಿಕಾರವನ್ನು ಕೇಂದ್ರಕ್ಕೆ ನೀಡಲಾಗಿದೆ. ನಂತರ ರಾಜ್ಯ ಪಟ್ಟಿಯಲ್ಲಿ 61 ವಿಷಯಗಳಿವೆ. ಈ 61 ವಿಷಯಗಳಿಗೆ ಸಂಬಂಧಪಟ್ಟ ಅಧಿಕಾರವನ್ನು ರಾಜ್ಯಕ್ಕೆ ನೀಡಲಾಗಿದೆ. ಹಾಗೆ ಸಮವರ್ತಿ ಪಟ್ಟಿಯಲ್ಲಿ 52 ವಿಷಯಗಳಿವೆ. ಈ 52 ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಅಧಿಕಾರವನ್ನು ಕೇಂದ್ರ ಮತ್ತು ರಾಜ್ಯ ಎರಡಕ್ಕೂ ನೀಡಲಾಗಿದೆ. ಹಾಗಾಗಿ ಇದನ್ನು ಸಮವರ್ತಿ ಪಟ್ಟಿ ಅಂತ ಕರೀತಾರೆ. ಈ ಸಮವರ್ತಿ ಪಟ್ಟಿ ಪರಿಕಲ್ಪನೆಯನ್ನು ನಾವು ಆಸ್ಟ್ರೇಲಿಯಾ ಸಂವಿಧಾನದಿಂದ ಎರವಲು ಪಡ್ಕೊಂಡಿದ್ದೀವಿ. ಇದನ್ನು ಕೂಡ ಪ್ರೀವಿಯಸ್ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ, ಮುಂದೆ ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಡಿಸೆಂಬರ್ 1, 2023ರಿಂದ 2024ರ ನವೆಂಬರ್ 30ರವರೆಗೆ G20ಯ ಅಧ್ಯಕ್ಷತೆಯನ್ನು ವಹಿಸಿದ್ದ ದೇಶ ಯಾವುದು? Option A Dakshina Africa, option B Indonesia, option C Brazil, option D Bharat. ಇದಕ್ಕೆ right answer option C Brazil. ನೋಡಿ, G20 ಅಂದರೆ ಗ್ರೂಪ್ ಆಫ್ 20 ಅಥವಾ 20ರ ಗುಂಪು ಅಂತ ಕರೀತಾರೆ. ಈ G20 ಸ್ಥಾಪನೆ ಆಗಿದ್ದು 26 ಸೆಪ್ಟೆಂಬರ್ 1999ರಲ್ಲಿ. ಈ G20ಯಲ್ಲಿ 19 ಸಾರ್ವಭೌಮ ರಾಷ್ಟ್ರಗಳು ಮತ್ತು ಒಂದು ಯುರೋಪಿಯನ್ ಯೂನಿಯನ್ ಇದೆ. ಈ G20ಯನ್ನು ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳ ಸಂಘಟನೆ ಅಂತ ಕರೀತಾರೆ. ಈ ಸಂಘಟನೆಯಲ್ಲಿರುವ ರಾಷ್ಟ್ರದ ಮುಖ್ಯಸ್ಥರು ಮತ್ತು ಸರ್ಕಾರದ ಮುಖ್ಯಸ್ಥರು ವಾರ್ಷಿಕ ಸಭೆಗಳನ್ನು ಸೇರುವ ಮೂಲಕ ತಮ್ಮ ಆರ್ಥಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ತಾರೆ. 2023ರಲ್ಲಿ ಇದರ 18ನೇ ಸಭೆ ಭಾರತದಲ್ಲಿ ನಡೀತು. ಹಾಗೆ 2024ರ 19ನೇ ಸಭೆ ಬ್ರೆಜಿಲಲ್ಲಿ ನಡೀತು. ಸೊ ಇವೆಲ್ಲವನ್ನ ಎಕ್ಸಾಮಲ್ಲಿ ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ದೆಹಲಿಯ ಸುಲ್ತಾನರ ಕಾಲಾವಧಿಯಲ್ಲಿ ರಾಜಧಾನಿಯನ್ನು ಲಾಹೋರ್ನಿಂದ ದೆಹಲಿಗೆ ಮರಳಿ ತಂದವರು ಯಾರು? Option A Iltutmish, option B Qutbuddin Aibak, option C Ghiyasuddin Balban, option D Genghis Khan. ಈ ಕ್ವಶನ್ಗೆ ಆನ್ಸರ್ನ ನೀವು ಕಮೆಂಟ್ ಮಾಡಿ. ಯಾರ ಆನ್ಸರ್ ಸರಿಯಾಗಿರುತ್ತೆ ನಾನು ಅವ್ರಿಗೆ ರಿಪ್ಲೈ ಕೊಡ್ತೀನಿ. ಮತ್ತು ನೀವು ಪ್ರೈವೇಟ್ ಜಾಬ್ಗಳನ್ನು ಮಾಡಬೇಕು ಅಂದ್ಕೊಂಡಿದ್ರೆ ನಮ್ಮ Arun Academy job update Telegram ಚಾನಲ್ಗೆ ಜಾಯ್ನ್ ಆಗಿ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ಹಲವಾರು ಪ್ರೈವೇಟ್ ಜಾಬ್ಗಳ ಇನ್ಫಾರ್ಮೇಷನ್ಗಳನ್ನು ನೀಡಲಾಗುತ್ತೆ. ಸೊ ಜಾಯ್ನ್ ಆಗಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.